ಬರ್ತೀನಿ ಅಂದಳು ಗೆಳೆಯ ಗುಜನತ ಜಾತ್ರೆಗಿ, ಹೈಸ್ಕೂಲ ಸಾಲ್ಯಾನ ಹುಡುಗಿ, ಇಬ್ಬಾನ ಕಟ್ಟಿರತಾಳು ಜೋಡಾನ ಜಡಗಿ, ಹೋದಾಗ ಹೈಸ್ಕೂಲ ಶಾಲಿಗಿ, ಊರಾಗ ಮಾಡಿ ಲವ್ವ ಬಡ್ದಂಗ ತೋ ದೆವ್ವ, ಕಡದಂಗ ನಾಗರ ಹಾವ. ಮದ್ಯಪಾನ ಎಂಬ ಮಹಾರಾಕ್ಷಸನನ್ನು ಯಾವ ಬೋಳಿ ಮಗ ಕಂಡು ಹಿಡಿದಿರ್ಬೇಕು ಅಲ್ರಿ. ಮುಂಜಾನಿಂದ ಸಂಜೆ ಮಠ ದುಡಿದು ಸಂಜೆ ಆತು ಅಂದ್ರೆ ಬಾರ್ ಅಂಗಡಿಗೆ ಹೋಗಿ ಕಂಠ ಮಠ ಕುಡಿದು ಬಂದ ರೊಕ್ಕ ಎಲ್ಲ ಬಾರ್ ಅಂಗಡಿಗೆ ಕೊಟ್ಟು ಕಿಸೆ ಖಾಲಿ ಮಾಡ್ಕೊಂಡು ಮನೆಗೆ ಹೋಗ್ಬೇಕು ಅನ್ನೋದ್ರಾಗ ಅವನವನು ಕಿಕ್ಕ ಏರ್ವಲ್ದು ಅಂಥೇಳಿ ಇನ್ನೂ 90 ತೊಗೊಳಕ್ ಹೋಗ್ಬೇಕ್ರಿ. ಬಂದ ಬಿಡ್ತಾರೆ ನಮ್ಮ ಕುಡ್ಕೋ ಸಂಘದ ಮೆಂಬರ್ಗಳು. ನಂದರ್ಧ ತಗೋ, ನಿಂದರ್ಧ ತಗೋ, ಮಾಸ್ತರಂದ ಅರ್ಧ ತಗೋ, ಅವ್ರದ್ದು ಅರ್ಧ ಇವ್ರದ್ದು ಅರ್ಧ ತಗೊಂಡು ಮನೆಗೆ ಹೋಗ್ಬೇಕು ಅನ್ನೋದ್ರಾಗ ದಾರಿನೂ ಕಾಣಂಗಿಲ್ಲ. ನಮ್ಮ ಲೋಕದಾಗ ನಾವು ತೇಲಾಡ್ತಾ ಇರ್ತೇವಿ.
ಹೆಂಗದಿ ಪಾಬು?
ಚೆನ್ನಾಗದನ್ ಪಾಹ. ನಾನೇನಂದೆ ಅಣ್ಣ, ಮನೆಗೆ ಹೋಗ್ಬೇಕನ್ನೋದ್ರಾಗ ದಾರಿನೂ ಕಾಣಂಗಿಲ್ಲ. ನಮ್ಮ ಲೋಕದಾಗ ನಾವು ಸುಖದಿಂದ ತೇಲಾಡ್ತಾ ಇರ್ತೇವಿ. ಕುಡಿಬೇಡ್ರಿ ಕುಡಿಬೇಡ್ರಿ ಅಂದ್ರೆ ಕುಡಿತೇವ್ರಿ. ಬುದ್ಧಿ ಗೀತಿ ಐತೆ ಇಲ್ಲ ಅಂತ ನೀವು
ನಿನ್ನ
<laughs>
ಗಡಬಡಸಿ ನನ್ನ ಓಣಿಗೆ ನಡೆದ್ರ, ಗಡಬಡಸಿ ನನ್ನ ಓಣಿಗೆ ನಡೆದ್ರ, ಕರಿತಾನು ನಾಟಕ್ ಮವ ನನ್ನ, ಕರಿತಾನು ನಾಟಕ್ ಮವ, ಕರಿತಾನು ನಾಟಕ್ ಮವ ನನ್ನ, ಕರಿತಾನು ನಾಟಕ್ ಮವ. ಕಮಾವು ಜೈಲ ಉಶೀರ ಜೈಲ, ಕಮಾವು ಜೈಲ ಉಶೀರ ಜೈಲ, ಬಾಗತಾಯಿ ರಿಕ್ಷಾವಲ್ಲ ತವಾಟ್ ಮದಿ, ಬಾಗತಾಯಿ ರಿಕ್ಷಾವಲ್ಲ, ಬಾಗತಾಯಿ ರಿಕ್ಷಾವಲ್ಲ ತವಾಟ್ ಮದಿ, ಬಾಗತಾಯಿ ರಿಕ್ಷಾವಲ್ಲ. ವಾವ್, ಯಾವಾಗ ಪಪ್ಪಿದೆ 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 ಪಾರಲ್ಲ ಪಾರಲ್ಲ, ಪಪ್ಪಿದೆ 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 ಪಾರಲ್ಲ ಪಾರಲ್ಲ. ನಾ ಪ್ರೇಮ ಬೇಡಿಲ್ಲ, ನಾ ಪ್ರೇಮ ಬೇಡಿಲ್ಲ, ನಾ ಪ್ರೇಮ ಬೇಡಿಲ್ಲ, ನಾ ಪ್ರೇಮ ಬೇಡಿಲ್ಲ.
ಹುಡುಗಿ ನೀ ಸಣ್ಣಾಕಿ,
ಬೇಟ್ರ ಊರ್ ತುಂಬ ಮಕ್ಕಳ
ಸ್ವಲ್ಪ ಐತೆ ತಿಳುವಳಿಕಿ, ಕಿಟಕ್ಯಾಗ ನಿಂತ ಸನ್ನಿ ಮಾಡಿ ಕನ್ನಡ ಶಾಲೆಗೆ ಹೋಗಾಕಿ. ಹೋಗುವಾಗ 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 ಸೋಗ ನೋಡಿ ನವಿಲಿಗೆ ಬಂತಲ್ಲ ನಾಚಿಕಿ.
ಮುಂದ
ಹೋಗುವಾಗ ಸೋಗ ನೋಡಿ ನವಿಲಿಗೂ ಬಂತಲ್ಲ ನಾಚಿಕಿ. ಹುಡುಗಿ ನೀ ಸಣ್ಣಾಕಿ, ಸ್ವಲ್ಪ ಇತ್ತ ತಿಳುವಳಿಕೆ. ಹುಡುಗಿ ನೀ ಸಣ್ಣಾಕಿ, ಸ್ವಲ್ಪ ಇತ್ತ ತಿಳುವಳಿಕೆ. ಕಿಟಕ್ಯಾಗ ನಿಂತ ಸನ್ನಿ ಮಾಡಿ ಕನ್ನಡ ಶಾಲೆಗೆ ಹೋಗಾಕಿ. ಹೋಗುವಾಗ ಸೋಗ ನೋಡಿ ನವಿಲಿಗೂ ಬಂತಲ್ಲ ನಾಚಿಕಿ. ಹೋಗುವಾಗ ಸೋಗ ನೋಡಿ ನವಿಲಿಗೂ ಬಂತಲ್ಲ ನಾಚಿಕಿ.
ಹಿಂದಿಂದ ಬರಬೇಡ ಧಾರವಾಡ ಹಮ್ಮೀರ, ಜೀವನದಾಗ ಕಂಡಿಲ್ಲೇ ನನ್ನಂತ ಹುಡುಗ್ಯಾರ. ಮೋರು ಬಿಟ್ಟು ನಿಂತಿ ನನ್ನ ಬೆನ್ನ ಹತ್ತಿ, ನನ್ನ ಹೆಸರು ತಗೊಂಡ ಏನ ಮಾಡತಿ? ಹಿಂದಿಂದ ಬರಬೇಡ ಧಾರವಾಡ ಹಮ್ಮೀರ, ಜೀವನದಾಗ ಕಂಡಿಲ್ಲೇನ್ ನನ್ನಂತ ಹುಡುಗ್ಯಾರ.
ಇವನೆಂತ ಮಂಜುನಾಥ.
ಮಹಾಪ್ರಭು ನೀವೇ ನಿಲ್ಲಿ,
ನಿಮ್ಮ ದರ್ಶನಕ್ಕಾಗಿ ಬಂದಿದ್ದೇವೆ ಮಹಾತಾಯಿ.
ಹೌದೇ ಭಕ್ತ?
ಹೌದು ತಾಯಿ.
ಏನದ ಯಾರಿಗ್ ಬುದ್ಧಿ ಹೇಳುದು?
ಏನಂದಿ?
ಬುದ್ಧಿ ಏನದ ಹೇಳುದಂದೆ?
ಕುಡಿಬ್ಯಾಡ್ರಿ, ಕುಡಿದು ನಿಮ್ಮ ಜೀವನ ಹಾಳು ಮಾಡ್ಕೋಬ್ಯಾಡ್ರಿ ಅಂತ ಹೇಳಾಕತ್ತಿದ್ನೆ.
ಅಲ್ಲ, ಕೋತಿ ತಾ ಮೊಸರು ತಿಂದು ಮೇಕಿ ಬಾಯಿಗೆ ಉರ್ಸಿತ್ತಂತ ಅಂದಂಗ ಈ ಮಗ ಕಂಟು ಪೂರ್ತಿ ಕುಡಿದು ಮತ್ ಮಂದಿಗೇನ ಬುದ್ಧಿ ಹೇಳಕತ್ತನಂತ. ಅಕಸ್ಮಾತ್ ನಿನ್ನ ಮದ್ವಿ ಮಾಡ್ಕೋ ಹುಡುಗಿ ಐತಲ್ಲ, ಎರಡು ಕೈಗೆ ಮುಂಗೈಗೆ ಎಣ್ಣೆ ಹಚ್ಕೊಂಡ್ ಲಬ್ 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 ಹೊಯ್ಕೊಳ್ಳೋದ. ಆದ್ರ ಆ ದೇವ್ರಿಗೆ ಬೇಡ್ಕೊಂತೀನಿ, ನನಗ್ ಮಾತ್ರ ಇಂಥ ಹುಡುಗನ್ ಒಟ್ಟ ಕೊಡಬೇಡಪ್ಪ ಅಂತ ಹೇಳಿ.
ಲೇ ಹುಚ್ಚಿ, ಹಳೆ ಹುಚ್ಚಿ, ಎಲ್ಲ ಹೆಣ್ಮಕ್ಳು ಆ ದೇವ್ರ ಹತ್ರ ಕೈ ಮುಗ್ದ ಬೇಡ್ಕೊಂತಾರ, ನನಗೆ ಚೊಲ ಗಂಡನ ಕೊಡಪ್ಪ ಅಂತ ಕೇಳ್ಕೊಂತಾರ.
ಹ್ಮ್ ಹ್ಮ್
ಎಲ್ಲಾರು ಚೊಲ ಗಂಡನ ಕೇಳ್ಕೊಂಡ್ರ ನಮ್ಮಂತ ಹುಡುಗರ್ನ ಯಾರು ಮದುವೆ ಆಗ್ಬೇಕು ಅಂತೀನಿ.
ಬಾಯಾಗ ಹಲ್ಲಿಲ್ಲದ ಮುದುಕೇರು
ಅವ್ರು ತಗೊಂಡೇನು ಬಚ್ಚಲ್ನ ಮನ್ಯಾಗ ಕುಂದ್ರಿಸಿ ಜಳಕ ಮಾಡಿಸ್ಲೇನ?
ಅವನ್ನ ತಗೊಳ್ಳೋದು ಮತ್ ಗತಿಗೆ.
ಹೋಲ್ ಬಿಡು. ಇನ್ನು ಕೆಲವ್ರಂತರು ದೇವಸ್ಥಾನಕ್ಕೆ ಹೋಗಿ ದೇವ್ರಿ ನನ್ನ ಗಂಡನ ಕುಡಿಯೋದು ಬಿಡಿಸಪ್ಪ ಅಂತೇಳಿ 100 ರೂಪಾಯಿ ಹುಂಡಿಗೆ ಹಾಕ್ತಾರ. ಅದ ಬಾರ್ ಅಂಗಡಿ ಓನರ್ ಹೆಂಡ್ತಿ ನನ್ನ ಗಂಡನ ವ್ಯಾಪಾರ ಚಂದಾಗಲಿ ಅಂತ ಹೇಳಿ 1000 ರೂಪಾಯಿ ಹುಂಡಿ ಹಾಕ್ತಾಳ. ಈ ಕನ್ಫ್ಯೂಷನ್ಯಾಗ ದೇವ್ರಿಗೆ ದಿಕ್ಕು ತಪ್ಪಿ ಹೋಗೈತಿ. ಯಾರಿ ಚಲೋ ಮಾಡ್ತಾನೋ ಯಾರಿ ಬಿಡ್ತಾನೋ ಒಂದು ಗೊತ್ತಾಗಂಗಿಲ್ರಿ, ಒಂದು ಗೊತ್ತಾಗಂಗಿಲ್ಲ.
ಹೊಡ್ರಿ ಚಪ್ಪಾಳಿ, ಇಂಥ ಜನಗಳು ಎಲ್ಲಿ ಸಿಗ್ತಾಳೆ? ಹೊಡ್ರಿ ಚಪ್ಪಾಳಿ. ಎಲ್ಲಿರೋ ಒಂದ್ ಎಲ್ಲೇ ತಗಡಿನ ಸಂದೆಗಿದ್ದೆ.
ಏನಪ್ಪ ಮಂಜು, ಅದ ಚಲೋ ಮಾಡೋದು ಗಿಡದ ಅಂತೀಯಲ್ಲೋ?
ಅಯ್ಯ, ನಿಷೇಧನ ಮಾತು ಕಿಶದಾಗಿಲ್ಲಂತ ಹುಡ್ಕೊಂಡ್ ಮಾತು ನೀ ಏನ್ ಕೇಳಾಕತ್ತಿ ಅಂತೀನಿ ನಾನು.
ಅಲ್ಲ ಶಾರು, ನೀನು ಈ ಕುಡ್ಕುನ್ ಕೂಟ ಇಲ್ಲಿ ನಿಂತಿದ್ದಿ, ನಾ ಊರೆಲ್ಲ ತಿರುಗಿ ತಿರುಗಿ ಸಾಕಾಗಿ ಇಲ್ಲಿ ಬಂದ್ ನೋಡ.
ಧೂಮ್ತನ ಧೂಮ್ತನ ಧೂಮ್ತನ.
ಏನಾತು ನಿನಗ?
ಅಲ್ಲೋ ಮಾಮ, ನನ್ನ ಸಲುವಾಗಿ ನೀ ಯಾಕೆ ಊರೆಲ್ಲ ತಿರ್ಗ್ಯಾಕಡಾಕಂತೀನಿ?
ನಿಂದು ನಿಂದು ನನಗ ಸ್ವಲ್ಪ ಬೇಕಾಗಿತ್ತ.
ಹಾ, ನಂದು ಅಯ್ಯ ನಿನ್ನ ಬಾಯಾಗ್ರ ಕುಚ್ಚಿತ್ತತ್ತಿ ತುರ್ಕ. ಏನ್ಲಿ ಅದು ನಂದು ನಿನಗೆ ಬೇಕಾಗಿರೋದು? ಅಲ್ಲ, ನನ್ನ ಏನಂತ ತಿಳಿದಿ ನೀನು? ಅಲ್ಲ, ಏನ್ ಬೇಕು ಹೇಳ್ತೀನಿ, ಹೇಳು ಹೇಳ.
ಹೇಳ್ತಾನ ತಡಿಯ, ಹೊಡಿಯಾಕ ಬರ್ಬೇಡ, ಹೊಡಿತೀಯ? ನಿಂದು ಜಂಪರ್ ಹೊಲಿಯಾಕ ಅಳತಿ ಬೇಕಾಗಿತ್ತ, ಅಳತಿ ಕೊಡ ಅಂತ ಕೇಳಿದ್ರಾಗ ನೀ ಏನೇನ ತಿಳ್ಕೊಂಡ ಸಿಟ್ಟಿಗೆ ಬರ್ತೀಯಲ್ಲ.
ಅಯ್ಯ ನಿನ್ನವನ ಆಮ್ಲೆಟ್ ಮಾರ್ರಿ ಅವನ, ಹಿಂಗ ಹೇಳಬಾರದನು? ನಾ ಬ್ಯಾರೆ ಏನ ತಿಳ್ಕೊಂಡಿದ್ಯಾ, ಅಳತಿ ಕೇಳಿದ್ಯಾ?
ತಿಳ್ಕಂತಿ ಬಿಡ, ತಿಳ್ಕಂತಿ.
ಅಲ್ಲ, ಮೊನ್ನೆ ಅಳತಿಗಂತ ನಿಂಗೊಂದ್ ಜಂಪರ್ ಕೊಟ್ಟಿದ್ನಲ್ಲ, ಅದ್ನ ಜಂಪರ್ ಹೊಲದಾಕಿ ಹೊಲ್ಬೇಕು ಇಲ್ಲಿ ನೀನಂತೀನಿ.
ಹಾ, ಥೂ, ಆ ಜಂಪರ್ ಸುದ್ದಿ ಕೇಳಬಾರ ನೀನು. ಆ ಜಂಪರ್ ಕಡೆ ಮನಿ ಕಮಲಮ್ಮು ಕೊಟ್ಟೆ,
ಹುಚ್ಚ, ಹಳೆ ಹುಚ್ಚ. ಅದಕ್ಕ ನಿನಗ ಕಂತ್ರಿ ಟೇಲರ್ ಅನ್ನೋದು. ಲೇ, ನನ್ನ ಜಂಪರ್ ಆ ಕಡೆ ಮನಿ ಕಲ್ಲಮ್ಮಗೆ ಯಾಕೆ ಕೊಟ್ಟಿ ಅಂತಿನ್ನ?
ಆಕಿ ಒಂದು ಕುಬ್ಸ ಕೊಟ್ಟಲ್ಲ ನನ್ನ ಹೆತ್ತಲೆ. ಆ ಕುಬ್ಸ ಎಲ್ಲಿಟ್ಟೇನೆ ಸಿಗವಲ್ದು. ಆ ಮುದಿಕ್ ನೋಡಿರ ಜಳಕ ಮಾಡಿ ಸೀರೆ ಉಟ್ಕೊಂಡ ಕುಬುಸಿಲ್ದಂಗ ನನ್ನ ಅಂತ್ಯಕ್ ಬಂದತಿ ನೋಡ್ಬೇಡ. ಕುಬುಸಿಲ್ದಂಗ ನನ್ನ ಅಂತ್ಯಕ್ ಬಂದ ನನ್ ಕುಬುಸ ಕೊಡ ಸಂಜು ಅಂದ್ಲ. ನಾಳೆ ಹುಡುಕ್ ಕೊಡ್ತೇನೆ ಅಂದ್ರ ಆ ಮುದುಕಿ ನನಗ ಕುಬುಸಿಲ್ದ ಹಂಗ ಬಂದೇನಿ ಸೀರೆ ಉಟ್ಕೊಂಡು ಅಂದ ಸೆರಗ ತೆಗೆದು ತೋರಿಸಿದ್ಲು. ವಾ ನೋಡ, ಏ ತಳಕ್ ಹೋಗತ್ತಿ ಅವ ಮೈಕ ಇಟ್ಟವ ನಟ್ಟ ಬಿಗಿ ಮಾಡಿಲ್ಲ ಅದನ್ನ.
ಆ ಮೈಕ್ ಕೈ ಬಿಡು, ಅದು ನೀನ್ ಹಳೆ ಲವರ್ ಅನ್ನೋದು ಬಿಡದನ್ನ. ಅವ್ನ್ ಲವರ್ ಫ್ಲಾಶ್ ಬ್ಯಾಕ್ ನಂಗೆ ಹಿಡ್ಕೊಂಡು ನಿಂತ್ಬಿಟ್ಟಾನ ಮಗ ಅವ.
ಥೂ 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 ಥೂ
ಈಗ ಮಾತಾಡ ಬರ್ತೈತೆ ಅಳ ಪೂಚ.
ಬರ್ತೈತಿ.
ಹಾ, ಎಬ್ಬಸ್ತಾನ ತಡಿಯೋ.
ಅದನ್ನ ಎಲ್ಲಿಟ್ಟೇನೆ ಸಿಗವಲ್ದ. ಆ ಮುದುಕಿ ನೋಡ್ರಿ ಸೆರಗ್ ತೆಗೆದು ತೋರಿಸಿದ್ಲು. ಅದನ್ನ ನೋಡೋದಾಗ್ಲಿಲ್ಲ ನನ್ನ ಕೈಲಿ. ಹಂಗಾಗಿ ನಿಂದ ಜಂಪರ್ ಆ ಮುದುಕಿ ಕೊಟ್ಟಿದ್ನೆ.
ಇವ ಎಷ್ಟ್ ಚಂದ ಕೊಡ್ತಾನ ನೋಡ್ರಿ.
ನಿನಗೂ ಕೊಡ್ತಾನೆ ತಡಿ ಇನ್ನೊಂದು ಸ್ವಲ್ಪ ಹೊತ್ತಿಗೆ.
ಹೋದ್ ಜಮ್ನಾಗ ಏನ್ ಖಾರ ಕೊಟ್ಟು ಮಿಷನ್ ಇಟ್ಟಿದ್ದಾನ ಮಗ ಇವ.
ನೀ ಹಿಂಡಿ ಹಿಂಡಿ ಕುಟ್ಟದು, ಹಿಂಡಿ ಕುಟ್ಟದು.
ಹಿಂಗಂತ
ಆ ಮುದುಕಿ ನೋಡೋದಾಗ್ಲಿಲ್ರಿ ನನ್ನ ಮಗಗ. ಆಕಿದ ಹೆಂಗ್ ನೋಡ್ತಾನ್ರಿ? ಅದ ಶಾರುನಂತ ಹುಡುಗಿ ಆಗಿದ್ರ ಕಣ್ಣು ಕಣ್ಣು ಪಿಳ್ಕಸ್ದಂಗ.
ಈ ಮಗ ಎಲ್ಲಿ ಹೋದ್ರು ನನ್ನ ಬುಡ್ಕ ಬರ್ತಾನ.
ನಿಂದ ನಮಗ್ ಸಿಕ್ಕಿರೋ ತಳ ಈಗ
ಹೌದು, ಬೇರೆ ಯಾವ ಸಿಕ್ಕಿಲ್ಲ ನಿನಗ.
ಬಂದ್ರ ಅವಕ್ಕೂ ಹಾಕದ.
ಅವು ಹಾಕಕ್ ಹೋಗ್ಬಾರ್ದಸ್ತ, ಕೆಡಿ ಬಾಯಿ ಮೊಣಕಲ್ಲ ತುರುಕ್ತಾಳ, ಬಾ ಹುಷಾರಿರು.
ನೀನ್ ಅವನು ನಾವು ಕೆಳಗಿರಲ್ಲ.
ನಿನ್ನ ಅವು ನನ್ನ ಬೇಡ. ನಮ್ಮ ಅವ್ವ ಏನ್ ಮಾಡ್ಯಾಳ? ನಿನ್ನ ಅಪ್ಪನ, ನಿಮ್ಮ ಅಮ್ಮನ.
ನಿಮ್ಮ ಅಜ್ಜನ
ಶಾರೂನ್ ಅಂತ ಹುಡುಗಿ ಯಾಕಲೇ ಮಂಜ?
ಹಾ
ಶಾರು ಹೂ ಅಂದ್ರ ನೋಡೋದಾಟ ಯಾಕ? ಲವ್ ಎಂಬ ಕ್ರಿಕೆಟ್ನಲ್ಲಿ ಪ್ರೀತಿ ಎಂಬ ಬಾಲ್ ಎಸೆದು ಈ ಶಾರು ಎಂಬ ಹುಡುಗಿಯ ಮಡಿಲಲ್ಲಿ ನನ್ನ ಹೆಸರು ಬರಿದ ಇದ್ರ ಫ್ಯಾಷನ್ ಟೇಲರ್ ಸಂಜುನ ಅಲ್ಲ.
ಸರಿ ಸರಿ, ವಜ್ರಮುನಿ ಬಂದ
ಕಾಣಬೇಡಲೇ ಕನಸ, ಕಾಣಬೇಡ. ರೆಡಿ ಆಗ್ಯಾಳ, ನನಗ ಒಪ್ಕೊಂಡಾಳ, ಅದು ನನ್ನ ಪೀಸ್.
ಅಲ್ರಿ.
ರಿಸರ್ವೇಶನ್ ಆಗೈತೆ.
ಇವ್ರಿಬ್ರು ಸ್ವಲ್ಪ ಸಲಿಗೆ ಕೊಟ್ರ ತಿಮ್ಮಲ್ ಬಾಳ ಆಗಾಕತ್ತೈತಿ, ಸ್ವಲ್ಪ ಸಲಿಗೆ ಕೊಟ್ರ ಮಕ್ಳು ಮೈ ಮೇಲೆ ಬರಾಕತ್ತಾರ. ಓಯ್, ನೀವ್ ಹಿಂಗ ಮಾಡಿದೆ ಅಂದ್ರ ಒಮ್ಮೆ ಕೈ ಹಚ್ಚಬಾರ್ದು, ಹಚ್ಚಿದ್ನಿ ಅಂದ್ರೆ ಕಿತ್ ಕೈಯಾಗ ಕೊಡ್ತೀನಿ, ಬಾಳ ಹುಷಾರಿರ. ಮತ್ತ
ಏ ಏ ಏ ನೀನ್ ನವನ ಏನದ ಕಿತ್ತ ಕೈಯಾಗ ಕೊಡದ?
ನಮ್ಮ ಎಟ್ರ ನೆನಪಾಗಾಕತ್ತಾಳ ನಿನಗಂತಿನ.
ನನಗೆ ಈಗ ನೆನಪಾಗ್ಯಾಳ, ಅವಂಗ ಅಗಲಿಂದ ನೆನಪಾಗ್ಯಾಳ.
ಅಲ್ಲ, ಇವತ್ತೊಂದಿನ ನಮ್ಮ ನೀರು ಗುತ್ತಿಗೆ ತೊಗೊಂಡ್ರ ನೀವು ಪಿಂಡ್ರಿ ಮಕ್ಳು, ನಿಮ್ಮ ಮೌನ ನಿಮ್ಮ ಮೌನ ಅಂತೇಳಿ ನಾ ಹೇಳಿದ್ದು ನಿಮ್ಮ ನಾಲ್ಗಿನ ಕಿತ್ತು ಕೊಡ್ತೀನಿ ಅಂದೆ.
ಮತ್ ಹಂಗೆ ಹೇಳಿ ನೀ ಕೇಳಬಾರ್ದೇನ ಕೇಳಕ್ ಹೋದೇನ ಅಂತ ನಾ ಮಾಡಿದ್ದೆ.
ಅದೇನೋ ಅಂತಾರಲ್ರಿ, ನಿಮ್ಮನ್ನ ಮಾಡ್ಕೊಂಡ್ರ ಉಣ್ಣುದ. ಅದೇನೋ ಅಂತಾರಲ್ರಿ, ಹೆಂಡ್ತಿ ಅಂದ್ರ ನಗ್ತಿದ್ದಂತ, ತಂದ್ ಹಾಕಂದ್ರ ಅಳ್ತಿದ್ನಂತ.
ಹಾ.
ನಿಮ್ಮಂತಾರ ನೋಡೇ ಬರ್ದಿರ್ಬೇಕು ನಮ್ ಹಿಂದ್ಕಿಲ್ ಕಾಲ ಹಿರಿಯರ ಗಾದೆ ಮಾತ್ನ. ಸರಿ ಸರಿ, ದಾರಿ ಬಿಡ್ರಿ, ನಮ್ಮ ಬರು ಹತ್ತತ್, ನಾ ಇನ್ನು ಬರ್ತೀನಿ ಅಂತ.
ತಡ್ಕ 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 ತಡ್ಕ. ಕಾದ ಹಂಚಿನ ಮ್ಯಾಲ ನೀರು ಸುರಿದಂಗ ಪ್ರೀತಿ ಹುಚ್ಚಿಡಿಸಿ ಹಂಗ ಹೊಂಟಿಯಲ್ಲ. ಇದ ಹುರುಪನ್ಯಾಗ ಟಚಿಂಗ್ ಟಚಿಂಗ್ ಆಗಂಗ ಒಂದು ಹಿರದ ಒಗಿಯಲ್ಲ.
ನಮ್ ಕಡೆ ಟಚಿಂಗ್ ಟಚಿಂಗ್ ಇಲ್ಲ, ಏನಿದ್ರು ಟಪ ಟಪ ಹೊಡಿ ಹಂಗಂದ್ರ.
ಕಮಾನ್, ಎದಕ್ಕಾದ್ರೂ ರೆಡಿ.
ಹುಬ್ಬಳ್ಳಿಯ ಶಹರದಾಗ ಕಾನೆ ಕಾನೆ ನಿಂತ ಬುಗುಳಿ, ಸಾಫಾದ ಹೈವೇದಾಗ ಧಡ್ಕ ಧಡ್ಕ ಕುಲ್ಕೋ ಚಕಡಿ, ಪಾರ್ಸಲ ಬಿಗಿಯೈತಿ ಐಟಮ್ಮ ರಗಡೈತಿ. ರಗಡ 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 ರಗಡದ ನೀವು, ರಗಡ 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 ರಗಡದ ನೀವು, ರಗಡ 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 ರಗಡದ ನೀವು, ರಗಡ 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 ರಗಡದ ನೀವು. ಮೊದಲ ಏನ ಬಡಿಸತಿ, ಬಳಿಕ ಏನ ತಿನಿಸತಿ, ಕಡಿಗ ಏನ ಕುಡಿಸತಿ. ನಿಮ್ಮ ಕಡಿ ಸೋಪಾನ ರಾತ್ರಿಗಳು ಹೆಂಗ, ಎಡಸತರ ಕೆಡಸತರ ತಿಳಿಸಿಕೊಡ ನಂಗ.
ಅಲ್ಲಿ ಮಟ್ಟ ಕಾಯೋದ ಇಂದ ಟೆಸ್ಟ ಮಾಡೋಣ.
ಅಯ್ಯ ಬಿಡ ನೀ ಹೈಬ್ರೀಡ, ಅಯ್ಯ ಬಿಡ ನೀ ಹೈಬ್ರೀಡ, ನೀ ಕಾದು ಕುಂತ ಕಾದ ಹಂಚಾದಿ ಬಿಡ.
ಕಾದಂಚಿಗ ನೀರಸದ ಚುರು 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 ಮಾಡಬೇಡ.
ಹುಬ್ಬಳ್ಳಿಯ ಶಹರದಾಗ ಕಾನೆ ಕಾನೆ ನಿಂತ ಬುಗುಡಿ, ಸಾಫ್ ಸಾಫಾದ ಹೈವೇದಾಗ ಧಡ್ಕ ಧಡ್ಕ ತುಲ್ಕೋ ಚಕಡಿ.
ನೀ ಏನೋ ಏನೋ ಸಣ್ಣ ಹುಡುಗರು ವರ್ಷ ಹೋಗದಂಗ ಮಾಡ್ತೀಯಲ್ಲ. ಹಿಂಗ
ಯಾಕ
ನೀ ನನ್ನ ದಮ್ ಬಗ್ಗೆ ಮಾತಾಡಕತ್ತೇನು?
ಇಲ್ಲ, ಅವಂಗ ದಮ್ಮತ್ತಿರ್ಬೇಕು.
ನಿನ್ನ ನಿನ್ನ ಕಿತ್ತು ಕೈಯಾಗ ಕೊಡ್ತೀನಿ ನೋಡು. ಬಂತ ಬಂತು ನಮ್ಮ ಜನಕ್ಕೆ ಬಂತು.
ಏನು ಓ ಅವನು ಅಮಾಸೆ ಹುಟ್ಟಿದೆ ಒಂದ.
ನೀ ಏನು ಹುಣ್ಣಿಮ್ಯಾಗ ಹುಟ್ಟಿಯೇನು?
ಹಾ ನೋಡು ಕಲರ್ ಹಂಗೈತಿ.
ಬಣ್ಣ ಹಚ್ಚಿ ಅದಕ್ಕೆ.
ಏ ಏ ಏ ಮೌನ
ನಮಸ್ಕಾರ ರೀ, ಯಾರ್ರೀ ನೀವು?
ಅದನ್ನ ಅನ್ನಕತ್ತ ನಾನು ನನಗ ತಿಳಿಯವಲ್ದ. ಅಮಾಸಿ ದಿನ ಆಡ್ತಾರ ಹೊತ್ನಾಗ ಹುಟ್ಟಿದಕ್ಕೆ ಹಿಂದಿನ ಹಿರಿಯರು ಮಾಡಿದ್ದು ಸುಳ್ಳ ನೋಡು. ಅಮಾಸಿ ದಿನ ಹುಟ್ಟಿದ ಹೆಣ್ಣ ಊರ ಆಳ್ತಿದಂತ.
ಅಯ್ಯ, ನಿನ್ನೊಂದು ಸ್ನ್ಯಾಪ್ನ್ಯಾಗ ಹುಟ್ಟದವಣ.
ನೀನು ಹಂಗ ವಾಲಿಬಾಲು, ರಿಲೇ, ಖೋಖೋ, ಕ್ರಿಕೆಟು, ಕಬಡ್ಡಿ ಅಂತೇಳಿ ನೋಡ್ ಕುಟ್ಟಾಗೇನ ಆಟ ಕೆಲಸ ನಿನಗ ಕೊಡ್ಲೆ
ಮುಟ್ಟು ಬಾ ಅಣ್ಣ, ಹೆಣನ ಎತ್ತಿ ನಿಂದು ಮುಟ್ಟು ಮುಟ್ಟು ನೋಡಿ ಎಷ್ಟು ಹೆದರಿಕೆ ಐತಿ ನೋಡಿ ನಮ್ಮಪ್ಪಗ.
ಬತ್ತಾಗ ನನ್ನ ಹೆಣ ಇರಕಬ್ಬ ಕೆದಾಳು ಯಪ್ಪ.
ಮಗಳಿಗೆ ಎದುರಿಸಾಯ್ತೀನಿ ನಾವು ನೀ ಅಂತ ಗಣಸ್.
ಏ ಇರೋದು ಒಂದು, ಏ ಅದನ್ನ ತೆಗಿಬೇಕಾದ್ರೆ ಭಾಳ ಕಷ್ಟಪಟ್ಟಲ್ಲಿ.
ಏಯ್, ನಮ್ಮಪ್ಪನ ಗಂಡಸ್ತನ ಬಗ್ಗೆ ಮಾತಾಡಬೇಡ
ಹಂಗಾಗಿ ಇರೋದೊಂದು ಸಾಕೇನಿ ಬಂಗಾರದಂಗ ಇರ್ಲಿ, ಏನೋ ಬೈತೈತಿ ಬೈವಲ್ದಾಗ ಬಿಡು. ಹೌದಿಲ್ಲ ಮಗಳ?
ಯಪ್ಪ.
ಹಾ,
ನನ್ನ ಯಾಕೆ ಹುಡುಗಾಡಕತ್ತಿ? ನಾ ಸಣ್ಣಕ್ಕಿದ್ದೀನಿ, ನಾ ದೊಡ್ಡಕ್ಕಿದ್ದೀನಿ ಇಲ್ಲ.
ನೀನು ಸಣ್ಣ ದೊಡ್ಡೇಕೆಗಿ ಅಂತನ ಹುಡುಕ್ಯಾಡಕತ್ತ ನಿಮ್ಮಪ್ಪ. ನೀ ಸಣ್ಣಕ್ಕಿದ್ದಿದ್ರ ನಿನ್ನ ಚಿಂತೆ ಬಿಟ್ಟು ಮನ್ಯಾಗಿರ್ತಿದ್ದ.
ನೀನ್ ನಾವು ನೀ ಹೇಳೋ ಮಾತಿಗೆ ಅಂಗಾಲಿನ ಹಿಡಿದು ನೆತ್ತಿ ಮಠ ಉರಿ ಆಗ್ತತ್ ನನಗ. ಅಲ್ಲಲ್ಲಿ ಮಂಗ್ಯಾನ ಮಗನ ಸಣ್ಣಕ್ಕಿದ್ರೆ ಯಾಕ ಚಿಂತಂಗಿರಂಗಿಲ್ಲಲ್ಲಿ.
ಇರ್ತತಿ ಇರ್ತತಿ.
ಅಲ್ರೇ ಶೆಟ್ರ, ನಾವು ಇಬ್ಬಳರಿ ಇಲ್ಲೇ ಇದ್ದು ರೀ, ನಾವ ಕರ್ಕಮ್ಮನ್ ಮನಿ ಮಠ ಬಿಟ್ಟು ಹೊಕ್ಕಿದ್ವಿ.
ಹಾ ಇದ್ರಿ.
ನೀವ್ ಯಾಕೆ ಹುಡ್ಕಾಕ್ ಹೋದ್ರಿ ಈ ಶಾರೂನ?
ಹೌದಪ್ಪ, ಈ ಸಂಜು ಮಂಜು ಅದರಲ್ಲ ಮಣಿ ಮಠ ಬಿಟ್ಟು ಬರ್ತೀನಿ ಅಂದ್ರು, ಅದಕ್ಕ ಇವ್ರ ಜೊತೆ ನಿಂತಿದ್ಯಾ?
ಏ ನಿನ್ನ ಅವನ ಕಾಲ್ಮಾನ ವಜ್ಜೈತಿ ಈಗ. ಬರೇ ಮುಟ್ಟಿದ್ರ ಮಕ್ಕಳಕ್ಕವ ಹೊಟ್ಯಾಗ ಪಾಪ ಪಿಯವ ಆದ್ರ.
ಗೊತ್ತೈತಪ್ಪ, ಯಾಕಂದ್ರೆ ಇತ್ತಿತ್ಲಾಗ ಇತ್ತಿತ್ಲಾಗ ನಿಮ್ಮಂತ ಗಂಡಸರ ಬಸರಾಗಕತ್ತಾರ.
ಹಾ ಅದಕ್ಕ ಜನರೇಷನ್ ಚೇಂಜ್ ಆಗೈತಿ. 2G 3G 4G 5G ಬಂದಾವ, ಹಂಗಾಗ್ಯವ.
ಕಂಗ್ರಾಚುಲೇಷನ್ ಕಂಗ್ರಾಚುಲೇಷನ್
ಆತ ಇವ್ರ ಕುಟ ಏನ್ ಕೆಲಸ ಏನಿಂದ?
ಅಲ್ರಿ ಶೆಟ್ರ, ಶೆಟ್ರ ಅಕ್ಕಿದ ನಮ್ಮ ಹತ್ರ ಕೆಲ್ಸ ಐತ್ರಿ, ಆಕಿ ಬೇಕ್ರಿ ನಮಗ.
ಯಾಕಿದಂತ
ಆಕೆ ಅದಕ್ಕೆ ಬೇಕಲೇ ನಿನಗ?
ಅಕ್ಕಿದು ಜಂಪರ್ ಹೊಲಿಯಾಕ ಬೇಕಲ್ಲಿ ಮೆಜರ್ಮೆಂಟ್. ಆಕಿದ ಮೆಜರ್ಮೆಂಟ್ ಇಲ್ದ ನಾ ಹೆಂಗ್ ಹೊಲಿಲಿ ಆಕಿದ ಜಂಪರ್ ಲಂಗ?
ಹಾ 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 ಅಂದ್ರ ನೀನು ಟೈಲರ್ ಇದೆ ಅಂದಂಗ ಆತ.
ಹ್ಞೂ ರೀ,
ಅಲ್ಲಿ ಹಂಗಾದ್ರ ಅದಕ್ಕ ಅಂಗಡಿ ಕರ್ಕೊಂಡು ಹೋಗಿ ಅಂಗಡ್ಯಾಗ ಅಳತಿ ಹಿಡಿತಾರಪ್ಪ. ಅದನ್ನ ಬಿಟ್ಟು ನೀನು ಹೊಲ್ದಾಗ, ತೋಟದಾಗ, ಬಣವಿ ಸಂಧ್ಯಾಗ, ರೋಡ್ನ್ಯಾಗ, ರಸ್ತೆದಾಗ, ಹೊಂಡದ ಮೂಲ್ಯಾಗ ಎಲ್ಲಿ ಬೇಕಲ್ಲೇ ಎಲ್ಲಿ ಎಲ್ಲಿ ಹೂ ಹತ್ರ ಅಲ್ಲೇ ಬಿಚ್ಚಬಿಡವಲ್ಲ ನೀನು.
ಹ್ಞೂ ರೀ.
ಕಬ್ಬಿನ ಪಡ್ದಾಗ ಮತ್ತು ಪೀಕ್ ಚಲಿ ಗಂಟೆಗ
ಅನುಭವ ಐತಂಗಾರೆ ಮಗಳಿಗೆ.
ಅಲ್ಲ ಕೇಳಿದ್ದು.
ಹೌದನ? ಹಾಂ, ನಾ ಸಣ್ಣಕ್ಕೆ ಅಂತ ಮಾಡಿದ್ದೆ. ಅಯ್ಯೋ, ನಾನು ಹೆಣ ಎತ್ತಾಕ ನಿಂತೀನಿ, ಕೈ ಮಾಡಿ ಮಾಡಿ ಅವ್ನು ಸಾಕಾಗೈತಪ್ಪ ನನಗೆ.
ಸಂಜಾ ಏನು ಬಿಸ್ತಿಲೇ?
ಅಳತಿ ಮಾಡ ಟೇಪಲ್ಲಿ, ಅಳತಿ ಮಾಡ ಟೇಪ್ ಬಿಚ್ಚಿ ಅಳತೆ ತಗಂತಾನೆ ಎಂದಿಕ್ಕಿದ.
ಹೋಲಿ ಬಿಡು ಅಂದಂಗ.
ಬಿಚ್ಚಾಕ ಏನು ಸಿಕ್ತಿ?
ಲೇ ಮಂಜ, ನೀ ಏನು ಮಾಡ್ತಿಲ್ಲ ಕೆಲಸನ?
3 ದಿವಸ ದುಡಿತೀನಿ ರೀ, 6 ದಿವ್ಸ ಕುಡಿತೀನಿ ರೀ.
ಹಾ, ಬರಬ್ಬರಿ ಹೇಳಿ ನೋಡ್ಲೆ.
ಅಲ್ರಿ ಶೆಟ್ರ, ನೀವು ಸಾವ್ಕಾರ ಕೊಟ್ಟಾಗಿರ್ತೀರಿ, ದುಬೈ ಮುಂಬೈ ಅಲ್ಲೇ ಇಲ್ಲೇ ಹೋಗ್ತಿರ್ತೀರಿ.
ಹಾ ಹಾ ಹಾ
ಪಾಪ ನಿಮ್ಗೆ ಹೆಂಡ್ರು ಇಲ್ಲ, ಮಗಳು ಒಬ್ಬೇಕೆ ಅದಾಳ.
ಏನಿ?
ತಮ್ಮ ಸ್ವಲ್ಪ ಮನಿ ಮಠ ಹೋಗಿ ನೋಡ್ಕ್ಯಾರ್ಲಿ ಅಂತ ಅಂದ್ರೆ ಮನೆಗೆ ಹೋಗಿ ಕಸ ಹೊಡೆದು ನೆಲ ಸಾರಿಸಿ ಮಮ್ಮ ಸಾರ ಮಾಡಿ ನಿನ್ನ ಮಗಳು ಸೊಂಡ್ಯಾ ತುರಿಕಿ,
ಹಾ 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 ಹಾ
ಸೊಂಡ್ಯಾಗ ಮೂಣೆ ತುರುಕ್ ಮೂಣ್ಯಾಗ
ಏನ್ ತುರುಕ್ತಿಲ್ಲ ಸೊಂಟ್ಯಾಗ
ನಿನ್ನ ಮಗಳು ಎರಡು ಗಪ್ಪ ಗಪ್ಪ ಹಿಚ್ಚಿಕಿ,
ಮಗನ? ಎಲ್ಲಿ ಅದು ಗಪ ಗಪ ಹೆಚ್ಚಗದ
ಅವ ಕನ್ನಡ ಸಲಿ ಮುಂದೆ ಅಡ್ಡಾಡ್ಲಿ ಹಿಂದೆ ಅಡ್ಡಾಡನ್ ಮಗ ಅವ.
ಬಪ್ಪರ ಮಗಳ, ನೀನು ಭಾರಿ ನಿಂತಂತ ಹೇಳ. ಮತ್ತ
ಆಮ್ಯಾಲ ಆಮ್ಯಾಲ ಎಲ್ಲ ಎಲ್ಲ ಮಾಡಿಬಿಡ್ತಾರೆ.
ಎಲ್ಲ ಅಂದ್ರೆ ಎಲ್ಲಿ ನನಗೆ ಇಲ್ಲೇ ಟಾಯ್ ಕುಚ್ಚಾಕತ್ತದ ಮಗನ. ಎಲ್ಲಿ ಹೆದರ್ಸ್ಮಾಡ ಹೋಲಿ ನಾವ್ನ. ಎಲ್ಲ ಅಂದ್ರೆ ಎಲ್ಲ ನನಗೆ ತಿಳಿಯಂಗಿಲ್ಲ ಹೇಳ.
ಮನೆ ಕೆಲಸ ಎಲ್ಲ ಎಲ್ಲ
ಯಪ್ಪ ಅವನು ಅದನ್ನ ಮಾತು ಏನು ಕೇಳ್ತಿದಿ? ಅದು ಕುಡಿದ್ ನಿಷೇಧಾಗ ಏನೇನು ಮಾತಾಡ್ತಿದಿ? ಅದ್ರ ಮಾತು ತಗೊಂಡು ಏನು ಮಾಡ್ತೀನಿ ಅಂತೀನಿ?
ಹೌದು ಬಿಡು ಮಗಳ.
ಹೌದ್ರಿ ಶೆಟ್ರ, ಡ್ರೈವರ್ಕಿ ಮಾಡ್ತಾನ್ರಿ ಇವ.
ಸರಿ ಸರಿ, ಅಣ್ಣಾರು ಬಂದ್ರಲ್ಲಿ, ಅಣ್ಣಾರು ಬಂದ್ರು.
2 ಗಾಲಿ, 4 ಗಾಲಿ, 6 ಗಾಲಿ, 8 ಗಾಲಿ.
ಏಯ್ ತಡಿ ಯಪ್ಪ, ನೀ ಅವನ್ ಬಿಟ್ಟು ಮಾತಾಡು. ನಮ್ಮ ಅಪ್ಪನ ರೇಪ್ ಮಾಡೋಂಗದಿ ಇಲ್ಲಿ.
ಸಮಾಧಾನ ಸಮಾಧಾನ,
ಏ ನಿಮ್ಮ ಅಪ್ಪನ ರೇಪ್ ಮಾಡಾಕ ಅವನ್ ಹೆಂಗಸನ ಪಕ್ಕ
ಅಯ್ಯ
ಸ್ವಲ್ಪ ಉಸುಲ್ ತಗೊಳ್ಳಲಿ, ಉಸುಲ್ ತಗ, ಬಿಟ್ಟು ಬಿಟ್ಟು ಹೇಳ.
ಗಂಡಸ ಅದಾನವ, ತಗಂತಾನ ಬಿಡ್ರಿ.
ಅಲ್ಲಿ ಹೋಗಿ ಹತ್ರ
ಡ್ರೈವರ್ಕಿ ಮಾಡ್ತಾನ್ರಿ ಇವ. 2 ಗಾಲಿ, 4 ಗಾಲಿ, 6 ಗಾಲಿ, 8 ಗಾಲಿ, ಇನ್ನೂ ಒಂದು ಸೆತ್ತ ಇದ್ದು ರೀ ಮ್ಯಾಗ ಹಾರ್ತವ್ ನೋಡ್ರಿ, ಅವನ್ ಸತಿ ಹೊಡಿತಾನ್ರಿ ಇವ. ಆದ್ರ ಹಾ ಅದ ನೋಡ, ಹಾ ಲಕ್ಷ ಆತ ಈಗ
ಪುತ್ತು ಪುತ್ತು ಹೆಲಿಕಾಪ್ಟರ್
ಯಪ್ಪ, ನಿನ್ನ ಕೈಯ ಸಿಕ್ಕಿ ಹೆಲಿಕಾಪ್ಟರ್ ಆಗ್ಯಾವ.
ಲಕ್ಷ ಮಾಡ. ಮತ್ತ
ಹೆಲಿಕಾಪ್ಟರ್.
ಹೌದಪ್ಪ, ಇದಾಗ್ಯಾವ.
ರಾತ್ರಿ ಆದ್ರಿ ಸ್ವಲ್ಪ ಕುಡಿತಾನ್ರಿ.
ಅಂದ್ರ ಡ್ರೈವರ್ ಇದೆ ಅಂದಂಗ ಆತು.
ಹ್ಞೂ
ಮತ್ತ ನನ್ನ ಮಗಳು ಕೊಟ್ಟಾಗ ಏನು ಕೆಲಸ ರೇ ಮಂಗ್ಯಾನ ಮಗನ, ಎದಕ್ಕೆ ನಿಂತ್ಕೊಂಡಿದ್ದಿಲ್ಲ?
ಯಪ್ಪ ಯಪ್ಪ, ಇವರು ಇವರು ನನ್ ಕೂಡ ನನ್ ಕೂಡ ನನ್ ಕೂಡ.
ಏ ಏನು ನನಗೆ ಕೂಡ ಕೂಡ ಅಂತ ಹೇಳಿಬೇಡ. ನೀ ಹೇಳೋದ್ ನೋಡಿದ್ರ ಎಲ್ಲ ಮಾಡ್ಯಾರ ನಂಗ ಕಾಣಕತ್ತೈತಿ.
ಯಪ್ಪ, ಇವ್ರು ಇನ್ನೇನು ಮಾಡಿಲ್ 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 ಮಾಡಿಲ್.
ಹಾ. ಹಂಗಾರ ಕರೆಕ್ಟ್ ಆತ್ ನೋಡುವ. ಇವ್ರ ಕೊಟ್ಟಾಗ ಏನ್ ಮಾತು? ಬಾ, ಅವು ಸರಿ ಇಲ್ಲ, ಮುಂಚೆ ಬೀದಿ ನಾಳ್ಗುದ್ದಂಗ ಕಾಣಕತ್ತಾವ ಅವು. ಬಾ ಹೋಗೋಣ ಬಾ, ಸರಿ ಇಲ್ಲ ಅವ್ರು.
ಮಾಮ, ನಮ್ಮಪ್ಪ ಮಾಡ್ಯಾನ್ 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 ಮಾಡ್ಯಾನ್.
ಓ ಏನ್ ಮಾಡ್ಯಾನ ಮಾಡ್ಯಾನ ಮಾಡ್ಯಾನ?
ಜಳಕ ಮಾಡ್ಯಾನ.
ನಿನ್ನ ಒಬ್ಬಕಿನ್ನ ಮಾಡ್ಯಾನ.
ಇಲ್ಲ, ಮುಂದ್ ಕುಂತಲ್ಲ ಹುಟ್ಟು ನಮ್ಮ ಅಪ್ಪನ ಇವು.
ಅಂದ್ರ ನೀವು ಯಾರು ಉಳ್ದಲ್ ಮಾಡಿಲ್ಲ
ನಿಮ್ಮಪ್ಪನು ಒಟ್ಟರ ಇರ್ಬೇಕು.
ಹಾ. ಅಯ್ಯ, ಕೇಳಿನ ನಮ್ಮ ಅಪ್ಪಂದು?
ಕೇಳಂಗಿಲ್ಲ ಅದನ್ನ.
ಹಾ, ಬಿಟ್ರು ಊರ್ ತುಂಬ ದೀಪ ಹಚ್ಚೋ ಮಗ ಅದ ನಾವ. ನೀ ಇಟ್ಟು ಡವ್ ಮಾಡಕತ್ತಿ ಅಂದ್ರ ನಿಂದಿಲ್ಲೆಲ್ಲ ಮಾಜಿ ಡವ್ ಕುಂತೈತಿ ಅಂದಂಗಾತ್ ಮಗನ.
ಅಯ್ಯೋ ಶಿವನ,
ಅದ್ಕ ಇಟ್ಟು ಹುರುಪ್ನ್ಯಾಗ ಕಟ್ಯಾಕತ್ತಾನ.
ಸೀನಾ ಇಲ್ಲ, ಸೀನಾ ಇಲ್ಲ ಅಂದೆ.
ಇಲ್ಲ, ಜಲಮ ಇಡಬಾರ್ದವ.
ಪಕ್ಕ ಬ್ರಹ್ಮಚಾರಿ.
ಕಡ್ಲಿ ಗಿಡಕ್ಕೆ ಹೋಗಿ ಉರ್ಲಾಕೊಂಡು ಸಾಯ್ಬೇಕ್ ಮಗವ.
ಸಣ್ಣದಾಕತ್ತ ಇನ್ನು
ಕೋತಂಬ್ರಿ ಗಿಡ ಭಾಳ ದೊಡ್ಡದೈತಿ.
ಬಪ್ಪರ ಮಗಳ. ಹೌದು ಹುಡು, ಕರೆಕ್ಟ್ ಹುಡುಕಿದಿ.
ಹೋಗೋಣ ಹಂಗಂದ್ರ.
ಬಾಯ್ ಹೋಗನ್ ಬಾ.
ಮಾಮ, ಹೋಗೋಕಿನ್ನ ಮುಂಚೆಕ ನಮ್ಮಪ್ಪ ಇಷ್ಟೊತ್ತನ ಒಳಗ್ ಕುಂತಾನ, ನರ್ರ ಪಿಟ್ ಹಿಡಿದವು.
ಓ ಹಾ ಹಾ
ನಮ್ಮಪ್ಪನ ನರ ಲೂಸ್ ಮಾಡ್ಬೇಕು.
ಮಾಡಣ.
ಹಂಗ ಜಡ್ಸ. ನೀ ಸರಿ ಹಿಂದಕ್ಕ, ನೀ ಬಾಲೆ ಮುಂದಕ್ಕ. ನೀ ಸರ್ಲೆ, ನಿಂದ ಗಾವ್ ಆಗುಲ್ಲ ನನಗೆ.
ಹೌದಲ್ಲೇ, ಯಾಕೆ ನಾ ಮಾಡ್ಯಾರ ಸರಿಯಾಗಲ್ಲ ನಿಂಗೆ.
ಸರಿ, ನೀ ಹಿಂದಕ್ಕ.
ಅವಂದ ಚಲೋ ಆಗತ್ತೆ.
ಅವಂದ ಚಲೋ ಐತಿ ಈಗ.
ಹೋಗಿಪ್ಪ.
ನೀ ಸರಿ ಬಾ. ಏಯ್ ಏಯ್ ಏಯ್!
ನೋಡಾಕ ಬಂದಾಗಿತ್ತು ಸಣ್ಣ ಕೋಸ, ಏನ ಬಳಸಿದಿನಿ ಕಟ ಮಸ್ತ.
ಮಾಮ, ಬರ್ಲ್ಯಾ?
ಟಾಟಾ, ಬಾಯ್ ಬಾಯ್, ಟಾಟಾ.
ಟಾಟಾ ಟಾಟಾ. ಹಿಡ್ಕೊ ನಮ್ಮ ಅಪ್ಪನ ಬದ್ನಿಕಾಯಿ ಗೂಟ.
ಎಲ್ಲಿ ಸಿಕ್ ಕೊಡ ನಿಮ್ಮ ಅಪ್ಪನ ಬದ್ನಿಕಾಯಿ ಗೂಟ.